AKASHVANI Madikeri. ಚಿಣ್ಣರಲೋಕ ಮಕ್ಕಳಿಗಾಗಿ ಕಾರ್ಯಕ್ರಮ.
ಹಾಯ್ ಪುಟಾಣಿಗಳೇ, ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಸರಸರ ಕನ್ನಡ ಓದಲು ಬರೆಯಲು ಕಲಿಸಿದ ತಾಯಿಗೆ ನಮೋ ನಮೋ. ಸ್ವರ ವ್ಯಂಜನಗಳ ಪದ್ಧತಿ ಅರುಹಿದ ಶಾರದಾಂಬೆಗೆ ನಮೋ ನಮೋ.
ನಿಮಗೆ ರಜೆ ಇತ್ತು, ಈಗ ರಜೆಯ ಸಮಯ ಮುಗೀತಾ ಇದೆ ಅಲ್ವಾ? ಮುಂದೆ ಶಾಲೆಗೆ ಹೋಗುವಂತಹ ಸಮಯ ಬಂದೇ ಬಿಡ್ತು. ಆದರೂ ಕೂಡ ಇನ್ನೊಂದೆರಡು ವಾರಗಳಲ್ಲಿ ನೀವು ರಜೆಯನ್ನು ಕಳೀತಾ ಇದ್ದೀರಾ. ಏನೆಲ್ಲ ಕೆಲಸಗಳನ್ನು ಮಾಡಿದ್ರಿ ರಜೆಯಲ್ಲಿ? ಅಜ್ಜಿ ಮನೆಗೆ ಹೋದ್ರಾ, ತೋಟಕ್ಕೆ ಹೋದ್ರಾ, ಅಥವಾ ಪ್ರಾಣಿ ಪಕ್ಷಿಗಳ ಬಗ್ಗೆ ನೀವು ಚಿತ್ರಕಲೆಯನ್ನು ಬರೆದ್ರಾ? ಹ್ಞೂ ಏನು ಮಾಡಿದ್ರಿ? ನೀವು ಕೂಡ ನಿಮ್ಮ ಅನುಭವಗಳನ್ನು, ರಜೆಯ ಮಜಾವನ್ನು ನೀವು ಮಡಿಕೇರಿ ಆಕಾಶವಾಣಿಗೆ ಬಂದು ಚಿಣ್ಣರ ಲೋಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಭಿಪ್ರಾಯಗಳನ್ನು ಹಂಚ್ಕೊಳ್ಬಹುದು. ನೀವೆಲ್ಲ ಜಾಣ್ರಿದ್ದೀರಾ ಅಲ್ವಾ? ಹೇಳಿಸ್ಕೊಳ್ಳಲ್ಲ ನೀವು. ನೀವೆಲ್ಲರೂ ಕೂಡ ಜಾಣ್ರಿದ್ದೀರಿ. ಬೇಸಿಗೆ ಶಿಬಿರಗಳಿಗೆ ಹೋಗಿದ್ದೀರಿ, ಅಜ್ಜಿ ಮನೆಗೆ ಹೋಗಿದ್ದೀರಿ. ಬೇಸಿಗೆ ಬಿಸಿಲು ಎಷ್ಟೆಲ್ಲ ಇತ್ತಲ್ವಾ? ಈಗ ಮಳೆ ಕೂಡ ಬಂತು, ಮಳೆ ಬರ್ತಾ ಇದೆ ಕೂಡ. ನಿಮ್ಮ ಭಾವನೆಗಳು ಬದಲಾಗಿದೆ. ಎಷ್ಟು ಬಿಸಿಲು ಅಂತ ನೀವು ನೊಂದ್ಕೊಳ್ತಿದ್ರೋ, ಈಗ ತಂಪಾಗಿದೆ, ವರುಣ ಧರೆಗೆ ಇಳಿದಿದ್ದಾನೆ. ಇವೆಲ್ಲವನ್ನ ನೀವು ಚಿತ್ರಕಲೆಯಲ್ಲಿ ಬಳಸ್ಕೊಳ್ಬೇಕು. ಇವೆಲ್ಲ ವಸ್ತು ವಿಷಯ ಅಲ್ವಾ? ಒಂದು ಪೇಪರ್ ತಗೊಂಡು ಪೆನ್ಸಿಲ್ ತಗೊಂಡು ಕೂತ್ಕೊಂಡ್ರೆ ನೀವೆಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡು ಚಿತ್ರಕಲೆಯಲ್ಲಿ ಅಥವಾ ಲೇಖನವನ್ನು ಕೂಡ ನೀವು ಬರಿಬಹುದು. ಬಿರು ಬಿಸಿಲಲ್ಲಿ ನೀವು ಹೇಗಿದ್ರಿ, ಅಜ್ಜಿ ತಾತ ಏನಂತ ಇದ್ರು, ಎಷ್ಟು ಕಷ್ಟಪಡ್ತಾ ಇದ್ರು, ಅಮ್ಮ ಅಪ್ಪ ಬೇಸಿಗೆಗೆ ಏನು ತಿಂಡಿಗಳನ್ನು ಮಾಡಿಕೊಡ್ತಾ ಇದ್ರು, ನೀರಿನ ದಾಹ, ಇವೆಲ್ಲ ಎಷ್ಟು ಒಂದು ಸಮಯ ಇದೆಯಲ್ಲ, ಆ ಸಮಯದಲ್ಲಿ ನೀವು ಅನುಭವಿಸಿದಂತಹ ಅನುಭವ ಮತ್ತು ಈಗ ಮಳೆ ಬಂದ ನಂತರ ನಿಮಗೇನು ಅನ್ನಿಸ್ತಾ ಇದೆ ಎಲ್ಲವನ್ನು ಕೂಡ ನೀವು ಹೇಳ್ಕೊಳ್ಬಹುದು ಅಲ್ವಾ? ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮದಲ್ಲಿ ಒಂದು ಬಾಲ ಪ್ರತಿಭೆ ಬಂದಿತ್ತು. ಏನಂತ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳ್ತು ಗೊತ್ತಾ? ಈಗ ರಜೆ ಇದೆ, ನಾನು ಶಾಲಾ ದಿನಗಳಲ್ಲಿ ಆದಂತಹ ಒಂದು ಅನುಭವವನ್ನು ನಾನು ಹೇಳ್ಕೊಳ್ತೀನಿ ಅಂತ ಬಂತು.
ಹಾಗಾಗಿ ಅವನು ಮಾತನಾಡುವಾಗ ನಿಜಕ್ಕೂ ಕೂಡ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾನೆ ಅಂತ ಅನ್ನಿಸ್ತು. ಕಾರ್ಯಕ್ರಮ ಕೇಳಿದಾಗ ನಿಮಗೂ ಕೂಡ ಅನಿಸುತ್ತೆ. ಹೆಸರೇನು ಗೊತ್ತಾ? ಮಡಿಕೇರಿಯ ಎಸ್ ಗಗನ್ದೀಪ್. ಇವನನ್ನ, ಈ ಪ್ರತಿಭೆಯನ್ನ ಮಾತನಾಡಿಸ್ತಾರೆ ನಿಮ್ಮ ಪ್ರೀತಿಯ ವಿದ್ಯಾಕ್ಕ. ಬನ್ನಿ ಬನ್ನಿ ಕಾರ್ಯಕ್ರಮ ಕೇಳೋಣ. ಏನೆಲ್ಲ ಹೇಳ್ತಾನೆ ಗಗನ್ದೀಪ್ ಅಂತ ಅಲ್ವಾ?
ಮಕ್ಕಳೇ ನಮಸ್ಕಾರ. ಇವತ್ತಿನ ಚಿಣ್ಣರಲೋಕ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾನೆ ಒಬ್ಬ ಪುಟ್ಟ ಬಾಲಕ ಗಗನ್ದೀಪ್. ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ಒಂದು ಮಾತಿದೆ. ಮೊಳಕೆಯೊಡೆದು ಸಸಿಯಾಗುವ ಹಂತದಲ್ಲೇ ಅದಕ್ಕೆ ನೀರೆರೆದು ಪೋಷಣೆ ನೀಡಿದರೆ ಆ ಪೈರು ಸಮೃದ್ಧವಾಗಿ ಬೆಳೆಯುತ್ತೆ. ಮಕ್ಕಳು ಕೂಡ ಹಾಗೇನೆ, ಎಳವೆಯಿಂದಲೇ ಅವರಲ್ಲಿರುವ ಪ್ರತಿಭೆಗಳನ್ನು, ಹವ್ಯಾಸಗಳನ್ನು ಗುರುತಿಸಿ ಪ್ರೋತ್ಸಾಹಿಸಿದರೆ ಅವರ ಭವಿಷ್ಯ ಉಜ್ವಲವಾಗುತ್ತೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂತಹ ಈ ಬಾಲಕ ಗಗನ್ದೀಪ್ ಮೂಕ ಪ್ರಾಣಿಗಳ, ಪಕ್ಷಿಗಳ ಬಗ್ಗೆ ಬಹಳಷ್ಟು ವಿಶೇಷವಾದ ಕಾಳಜಿಯನ್ನು ಹೊಂದಿರತಕ್ಕಂಥವನು. ಇವನನ್ನ ಮಾತಾಡ್ಸೋಣ. ಇವನ ಆಸಕ್ತಿ ಏನು, ಹವ್ಯಾಸಗಳೇನು, ಯಾವ ರೀತಿಯ ಪ್ರತಿಭೆಯನ್ನು ಹೊಂದಿದ್ದಾನೆ, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಗಗನ್ದೀಪ್ ನಮಸ್ಕಾರ.
ನಮಸ್ಕಾರ.
ಹಾಯ್.
ಹಾಯ್,
ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಯಾವ ತರಗತಿಯಲ್ಲಿ ಓದ್ತಾ ಇದೀಯಾ ಗಗನ್?
ನಾನು ಐದನೇ ತರಗತಿಯಲ್ಲಿ ಓದ್ತಾ ಇದ್ದೀನಿ.
ಹೌದಾ? ಯಾವ ಶಾಲೆ?
ನಾನು ಕೇಂದ್ರೀಯ ವಿದ್ಯಾಲಯ ಕೊಡಗು.
ಹಾಂ, ನೀನು ಮಡಿಕೇರಿಯವನಾ?
ಹಾಂ,
ಹ್ಞೂ. ಇಷ್ಟ ಆಗುತ್ತಾ ನಿನಗೆ ಮಡಿಕೇರಿ?
ಇಷ್ಟ ಆಗುತ್ತೆ.
ಯಾಕೆ ಇಷ್ಟ ಆಗುತ್ತೆ?
ಒಂಥರ ವೆದರ್, ಆಮೇಲೆ ಗ್ರೀನ್ರಿ ಅದೆಲ್ಲ ಇದೆ, ಅದಕ್ಕೆ ನಂಗೆ ಇಷ್ಟ.
ಹ್ಞೂ ಹ್ಞೂ ಹೌದಾ? ನೀನು ಪ್ರಕೃತಿಯನ್ನು ಇಷ್ಟಪಡ್ತೀಯಾ?
ಇಷ್ಟಪಡ್ತೇನೆ.
ಹ್ಞೂ. ಪ್ರಕೃತಿಯಲ್ಲಿ ಏನನ್ನು ಇಷ್ಟಪಡ್ತೀಯಾ?
ಪ್ರಾಣಿಗಳು, ಮರಗಳು, ಪಕ್ಷಿಗಳು, ಇನ್ಸೆಕ್ಟ್ಸ್ ಎಲ್ಲ ಇಷ್ಟಪಡ್ತೀನಿ.
ಹಾಂ ಹ್ಞೂ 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 ಎಲ್ಲ ಇಷ್ಟಪಡ್ತೀಯ. ನೀನು ಪ್ರಕೃತಿಯನ್ನು ಇಷ್ಟಪಡ್ತೀಯಾ ಅಂತ ಹೇಳಿದಾಗ ನೀನೀಗ ಏನಾದರೂ ಗಾರ್ಡನಲ್ಲಿ ಹೋಗಿ ಕೂತ್ಕೊಳ್ಳುವಂಥದ್ದು ಅಥವಾ ಏನಾದರೂ ಹಳ್ಳಿ ಕಡೆ ಹೋಗುವಂಥದ್ದು, ಹಳ್ಳಿಯಲ್ಲಿ ತುಂಬ ಪ್ರಕೃತಿಯನ್ನು ನಾವು ಆಸ್ವಾದಿಸ್ಬೋದು, ಅಲ್ಲೆಲ್ಲ ಹೋಗ್ತೀಯಾ?
ಹ್ಞೂ ಹಾಂ, ನಾನು ಹಳ್ಳಿಗೆ ಹೋಗಿದ್ದೀನಿ.
ಹಾಂ
ಆಮೇಲೆ ರಾಜ ಸೀಟಲ್ಲಿ ಗಾರ್ಡನ್ ಉಂಟಲ್ಲ, ಅಲ್ಲಿಗೆ ಹೋಗಿದ್ದೀನಿ.
ಹಾಂ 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 ಏನೆಲ್ಲ ನೋಡಿದೆ ಗಾರ್ಡನಲ್ಲಿ, ರಾಜ ಸೀಟಲ್ಲಿ?
ಅಲ್ಲಿ ಅನಿಮಲ್ಸ್ದು ಸ್ಟ್ಯಾಚು ಮತ್ತು ಮರಗಳು, ಒಂದು ಸ್ವಲ್ಪ ಮರಗಳಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ವ್ಯೂ ಪಾಯಿಂಟ್ ಇದೆ, ಅದು ನೋಡಿ ಬಂದಿದ್ದು.
ಹ್ಞೂ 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 ಇರಲಿ ಗಗನ್, ನೀನು ಐದನೇ ತರಗತಿಯಲ್ಲಿ ಓದ್ತಾ ಇದ್ದೀಯ.
ಹಾಂ
ಹ್ಞೂ ಮಡಿಕೇರಿಯಲ್ಲಿ ಇದೀಯಾ ಅಲ್ವಾ?
ಹ್ಞೂ ಹ್ಞೂ
ಮಡಿಕೇರಿಯಲ್ಲಿ ತುಂಬ ಇಷ್ಟಪಡುವಂಥ ಒಂದು ಜಾಗ ಯಾವುದು ನೀನು?
ನನಗೆ ಸಾಲು ಮರದ ತಿಮ್ಮಕ್ಕ ಟ್ರೀ ಪಾರ್ಕ್.
ಮರಗಳು ಕ್ಷೇಮ, ಗಿಡ ಮರಗಳು ಕ್ಷೇಮ.
ಎಲ್ಲೆಲ್ಲ ಹೋಗಿದೀಯಾ ಮಡಿಕೇರಿಯಲ್ಲಿ?
ನಾನು ರಾಜ ಸೀಟ್, ಆಮೇಲೆ ಮಡಿಕೇರಿ ರಾಜ ಟೋಂಬ್, ಆಮೇಲೆ ಮಡಿಕೇರಿ ಫೋರ್ಟ್.
ಹ್ಞೂ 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 ಮತ್ತು ಈಗ ಪ್ರಕೃತಿಯನ್ನೆಲ್ಲ ಇಷ್ಟಪಡ್ತೀಯ.
ಹಾಂ.
ಮನೆಯಲ್ಲಿ ಹೂ ಗಿಡಗಳೆಲ್ಲ ಇದೆಯಾ?
ಇಲ್ಲ, ನಾವು ಮೇಲ್ಗಡೆ ಇದ್ದೀವಲ್ಲ, ಅದಕ್ಕೆ ಬೆಳ್ಸೋಕ್ಕಾಗಿಲ್ಲ ಈಗ.
ಹ್ಞೂ. ಯಾರೆಲ್ಲ ಇದ್ದಾರೆ ಮನೆಯಲ್ಲಿ?
ನಾನು, ನನ್ನ ಅಕ್ಕ.
ಹ್ಞೂ. ಅಕ್ಕ. ಹ್ಞೂ. ಅಕ್ಕ ಏನು ಮಾಡ್ತಿದ್ದಾಳೆ?
ಅಕ್ಕ ಸೆವೆಂತ್.
ಏಳನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ.
ಹಾಂ.
ಹ್ಞೂ. ಮಡಿಕೇರಿಯಲ್ಲಿ.
ಹಾಂ.
ಹ್ಞೂ. ಮತ್ತು ನೀನು ಮತ್ತು ಅಕ್ಕ ಜಗಳಾಡೋದಿದೆಯಾ?
ಜಗಳ ಆಡ್ತೀವಿ.
ಜಗಳಾಡ್ತೀರಾ, ಆಮೇಲೆ ರಾಜಿ ಆಗ್ತೀರಲ್ವಾ?
ಹ್ಞೂ.
ಆಟ ಆಡ್ಕೊಳ್ತೀರಾ ಜೊತೆಯಲ್ಲಿ?
ಹಾಂ.
ಯಾಕೆ ಜಗಳಾಡ್ಕೊಳ್ತೀರಾ?
ನಾನೇನಾದರೂ ಅವಳ ಹತ್ರ ಕೇಳ್ತೀನಿ, ಅವಳು ಕೊಡಲ್ಲ ಅಂದರೆ ನಾನು ಎತ್ಕೊಂಡಾಗ ಅವಳು ನನಗೆ ಬೈತಾಳೆ, ನಾ ಆವಾಗ ಮಧ್ಯದಲ್ಲಿ ಜಗಳ ಆಗುತ್ತೆ.
ಹ್ಞೂ ಹ್ಞೂ. ಆಮೇಲೆ ಮತ್ತೆ ರಾಜಿ ಆಗ್ತೀರಾ?
ಹಾಂ.
ಹೇಗೆ ರಾಜಿ ಆಗ್ತೀರಾ?
ಆಮೇಲೆ ಅಮ್ಮ ಇಬ್ಬರಿಗೂ ಸಾರಿ ಕೇಳಿ ಅನ್ನುತ್ತೆ, ನಾವಿಬ್ಬರು ಸಾರಿ ಕೇಳ್ತೀವಿ.
ಹ್ಞೂ.
ಆವಾಗ ಮತ್ತೆ ಫ್ರೆಂಡ್ಸ್ ಆಗಿ ಮಾಡ್ತೀವಿ.
ಫ್ರೆಂಡ್ಸ್ ಆಗ್ತೀರಾ? ಹ್ಞೂ. ಅಕ್ಕ ತಮ್ಮ ಫ್ರೆಂಡ್ಸ್ ಆಗಿ ಇರ್ತೀರಾ, ಜೊತೆಗೆ ಓದ್ಕೊಳ್ತೀರಾ?
ಹಾಂ. ಹಾಂ, ಜೊತೆಗೆ ಓದ್ಕೊಳ್ತೀವಿ.
ಹ್ಞೂ. ಅಕ್ಕ ಹೇಳ್ಕೊಡ್ತಾಳಾ ನಿನಗೆ?
ಹಾಂ, ಅಕ್ಕ ಹೇಳ್ಕೊಡ್ತಾಳೆ.
ಹ್ಞೂ. ಅಕ್ಕ ಏನೆಲ್ಲ ಹೇಳ್ಕೊಡ್ತಾಳೆ ನಿನಗೆ?
ಅಕ್ಕ ಸ್ಟೋರೀಸ್,
ಹ್ಞೂ
ಮ್ಯಾಥ್ಸ್, ಆಮೇಲೆ ಇಂಗ್ಲೀಷ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಈಗ ಪ್ರಾಣಿ ಪಕ್ಷಿಗಳನ್ನೆಲ್ಲ ಇಷ್ಟ ಅಂತ ಹೇಳಿದೆ ನೀನಲ್ವಾ?
ಹಾಂ.
ಈಗ ಯಾವ ಪ್ರಾಣಿ ಪಕ್ಷಿಗಳೆಲ್ಲ ಇಷ್ಟ ಆಗುತ್ತೆ ನಿನಗೆ?
ಹಾಗೆ ಪಕ್ಷಿಲಿ ಗುಬ್ಬಚ್ಚಿ, ಆಮೇಲೆ ಗಿಣಿ, ಆಮೇಲೆ ತುಂಬ ಪಕ್ಷಿಗಳಿಷ್ಟ.
ಹ್ಞೂ ಹ್ಞೂ ಹ್ಞೂ. ಗುಬ್ಬಚ್ಚಿ ಬರುತ್ತಾ ಮನೆಗೆ?
ಹಾಂ,
ದಿನ ಬರುತ್ತಾ?
ದಿನ ಬರುತ್ತೆ ನಮ್ಮದು ಬಾಲ್ಕನಿಲಿ.
ಹ್ಞೂ ಹ್ಞೂ. ಏನು ಕೊಡ್ತೀಯ ಅದಕ್ಕೆ?
ನಾನೇನು ಕೊಡಲ್ಲ.
ಕೊಡಲ್ಲ? ಕಾಳುಗಳನ್ನ ಕೊಡಲ್ಲ? ಅಕ್ಕಿನೋ ಅಥವಾ ಏನಾದರೂ ಕಾಳು?
ಇಲ್ಲ, ನಾನು ಅದಕ್ಕೆ ಮನೆ ಕಟ್ಟೋಣ ಅಂತ ಕೆಳಗಡೆ ಮನೆ ಕಟ್ಟಿದ್ಮೇಲೆ.
ಯಾರಿಗೆ? ಗುಬ್ಬಚ್ಚಿಗೆನಾ?
ಹಾಂ.
ಗುಬ್ಬಚ್ಚಿಗೆ ಮನೆ ಕಟ್ಕೊಡ್ತೀಯಾ?
ಹ್ಞೂ.
ಹ್ಞೂ. ಆಮೇಲೆ ಕಾಳೆಲ್ಲ ಕೊಡ್ತೀಯ ಅದಕ್ಕೆ?
ಹಾಂ.
ಹ್ಞೂ. ಇಷ್ಟಪಡುತ್ತೆ ಅಲ್ವಾ? ನೀನು ದಿನ ಕಾಳು ಕೊಟ್ಟರೆ ಅದು ದಿನ ಬರುತ್ತೆ ನಿಮ್ಮ ಮನೆಗೆ.
ಹ್ಞೂ.
ಹ್ಞೂ. ಆಮೇಲೆ ಯಾವುದೆಲ್ಲ ಪ್ರಾಣಿಗಳನ್ನ ಇಷ್ಟಪಡ್ತೀಯಾ?
ನಾನು ಎಲ್ಲ ಪ್ರಾಣಿಗಳು ಇಷ್ಟಪಡ್ತೀನಿ.
ಆದರೂ ತುಂಬ ಇಷ್ಟವಾದ ಪ್ರಾಣಿ ಯಾವುದು?
ಆನೆ, ಸಿಂಹ, ಹುಲಿ ನೋಡಿದ್ದೀನಿ.
ಹಾಂ, ನೋಡಿದೀಯಾ? ಆನೆ, ಸಿಂಹ, ಹುಲಿ ನೋಡಿದೀಯಾ?
ಹಾಂ. ಹಾಂ, ನೋಡಿದ್ದೀನಿ.
ಝೂಗೆಲ್ಲ ಹೋಗಿದೀಯಾ?
ಹಾಂ, ಹೋಗಿದ್ದೀನಿ.
ಹ್ಞೂ ಹ್ಞೂ. ಈಗ ನಿನಗೆ ಇಷ್ಟವಾದ ಪ್ರಾಣಿ ಮನೆಯಲ್ಲಿ ಸಾಕು ಪ್ರಾಣಿ ಯಾವುದು?
ನಾಯಿ.
ನಾಯಿ ತುಂಬ ಇಷ್ಟನಾ?
ಹ್ಞೂ.
ನಿಮ್ಮ ಮನೆಯಲ್ಲಿ ಇದೆಯಾ ನಾಯಿ?
ಇಲ್ಲ, ಅದು ಸ್ಟ್ರೀಟ್ ಡಾಗ್ ಮರಿನ ನಾವು ಸಾಕ್ತೀವಿ.
ಬೀದಿ ನಾಯಿ ಇದು ಮರಿನ ನೀವು ಸಾಕ್ತಾ ಇದ್ದೀರಾ?
ಹ್ಞೂ. ಹಾಂ.
ಹ್ಞೂ. ಯಾಕೆ ಇಷ್ಟ ನಾಯಿ ನಿನಗೆ?
ಅದಕ್ಕೆ ನಿಯತ್ತಿರುತ್ತೆ.
ಹ್ಞೂ
ಆಮೇಲೆ ಅದು ನಾವೇನಾದರೂ ಕೊಟ್ಟರೆ ಅದು ನಮ್ಮ ಹೌಸ್ನ ಗಾರ್ಡ್ ಮಾಡುತ್ತೆ ರಾತ್ರಿ ಚಳೀಲಿ.
ಹ್ಞೂ ಹ್ಞೂ ಹ್ಞೂ.
ಹಾಂ.
ಮನೆಯನ್ನು ರಕ್ಷಣೆ ಮಾಡುತ್ತಲ್ವಾ?
ಹಾಂ.
ಹ್ಞೂ.
ಈಗ ಸಾಕ್ತೀವಿ ಅಂತ ಹೇಳಿದ್ದಲ್ವ ನಾಯಿನ, ಯಾವ ರೀತಿ ಸಾಕೋದು?
ಹ್ಞೂ
ನೀನು ಸಾಕ್ತೀಯಾ?
ಹ್ಞೂ
ಹ್ಞೂ, ಯಾವ ರೀತಿ ನೋಡ್ಕೊಳ್ತೀಯಾ?
ಅಂದರೆ ನಿಪ್ಪಲ್ ಬಾಟ್ಲಲ್ಲಿ ಹಾಲು ಕುಡಿಸೋದು, ಊಟ ತಿನ್ನಿಸೋದು, ಫಿಶ್ ಕೊಡೋದು, ಆ ಥರ.
ಹಾಂ, ಹ್ಞೂ ಹ್ಞೂ. ಅದಕ್ಕೆ ಅಮ್ಮ ಇಲ್ವಾ? ಅಮ್ಮ ಏನು ಮಾಡಲ್ವಾ ನಿನಗೆ?
ಹಾಂ, ಅಮ್ಮ.
ನಾಯಿ ಮರಿನ ನೀನು ಎತ್ಕೊಳ್ತೀಯಾ ಅಂತ ಇಟ್ಕೋ, ಆಗ ಅಮ್ಮ ಏನು ಮಾಡಲ್ವಾ ನಿನಗೆ?
ಹ್ಞೂ, ಇಲ್ಲ, ಖುಷಿ ಆಗುತ್ತೆ.
ಖುಷಿ ಆಗುತ್ತಾ? ಈಗ ನಾಯಿ ಮರಿನ ಚೆನ್ನಾಗಿ ನೋಡ್ಕೊಳ್ತೀಯಾ, ಹಾಲು ಬಾಟ್ಲಲ್ಲಿ ನೀನು ಹಾಲು ಕೊಡ್ತೀಯಾ ಅಂತೆಲ್ಲ ಹೇಳಿದೆ.
ಹ್ಞೂ,
ಈಗ ಅದು ಯಾಕೆ ಆ ವಿಶೇಷವಾದ ಆರೈಕೆ ಯಾಕೆ?
ಅದಕ್ಕೆ ಕಾಯಿಲೆ ಬಂದುಂಟು.
ಹಾಂ ಹಾಂ, ಕಾಯಿಲೆ ಅಂದರೆ ಏನಾಗಿದೆ ಅದಕ್ಕೆ?
ಅಂದರೆ ಅದು ನೆತ್ತಿ ಉಬ್ಬರುತ್ತೆ, ಜ್ವರ, ಮೂಗಿಂದ ಗಣ್ಣು ಸುರಿಯೋದು, ಆಮೇಲೆ ಕಾಲ್ದು ಪಾಸೆಲ್ಲ ಒಂಥರ ಬಿರುಕು ಬಿಟ್ಕೊಳ್ಳೋದು, ಆ ಥರ ಆಗುತ್ತೆ ಸಿಂಪ್ಟಮ್ಸ್.
ಹ್ಞೂ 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 ವಾಂತಿ ಮಾಡ್ಕೊಳ್ಳುತ್ತಾ?
ಆಮೇಲೆ ವಾಮಿಟಿಂಗ್ ಆ ಥರ ಬರುತ್ತೆ. ಹ್ಞೂ
ಅದು ಏನು ತಿನ್ನಲ್ವಾ?
ಹ್ಞೂ
ತಿನ್ನುತ್ತಾ ತಿನ್ನಲ್ವಾ?
ಅದು ತಿನ್ನಲ್ಲ, ಇದು ಮಿಲ್ಕ್ ಕುಡಿಯುತ್ತೆ.
ಹ್ಞೂ, ಹಾಂ, ಹಾಲು ಕುಡಿಯುತ್ತೆ.
ಹ್ಞೂ,
ತುಂಬ ಚಿಕ್ಕ ಮರಿನಾ?
ಹಾಂ, ಚಿಕ್ಕದು.
ಹ್ಞೂ. ಮತ್ತು ಯಾವ ರೀತಿಯಲ್ಲಿ ನೀನು ಆರೈಕೆಯನ್ನು ಮಾಡ್ತಾ ಇದೀಯಾ? ಈಗ ಅದಕ್ಕೆ ಕಾಯಿಲೆ ಬಂದಿದೆ ಅಂತ ಹೇಳಿದೆ ಅಲ್ವಾ, ಆ ಕಾಯಿಲೆಗೆ ಯಾವ ರೀತಿಯ ಆರೈಕೆಯನ್ನು ಮಾಡ್ತೀಯಾ?
ಹಾಂ ಹಾಂ
ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿದ್ದೀಯಾ ಹೇಗೆ?
ನಾ ಹಾಂ, ಸ್ಕೂಲಿಗೆ ರಜೆ ಹಾಕಿ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿರೋದು, ಆಮೇಲೆ ಇಂಜೆಕ್ಷನ್ ಕೊಟ್ಟಿರೋದು, ಅದೆಲ್ಲ ಇದೆ.
ಹ್ಞೂ ಹ್ಞೂ. ಇಂಜೆಕ್ಷನ್ ನೀನೇ ಕೊಟ್ಟಿಯಾ?
ಇಲ್ಲ, ಡಾಕ್ಟ್ರೆ.
ಕೊಡಿಸಿದ್ಯಾ ಡಾಕ್ಟ್ರ್ ಹತ್ರ?
ಹಾಂ
ವೆಟರ್ನರಿ ಡಾಕ್ಟ್ರ್ ಹತ್ರ ಹೋಗಿಬಿಟ್ಟು ಕೊಡಿಸಿದ್ಯಾ?
ಹಾಂ,
ಹೇಗೆ ತೊಗೊಂಡೋದೆ ನಾಯಿ ಮರಿನ?
ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡೋಗಿದ್ದು.
ಹಾಂ, ಆಮೇಲೆ
ಆಮೇಲೆ ಇದನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮಾಡಿದರೆ ಆವಾಗ ಸಡನ್ನಾಗಿ ಅದಕ್ಕೆ ಕಾಯಿಲೆ ಬಂದುಂಟು ಅಂದಾಗ ನನಗೆ ಅಳು ಬರ್ತಿತ್ತು.
ಬೇಜಾರಾಯಿತು, ಅಳು ಬಂತಾ?
ಹ್ಞೂ, ನಾನೊಂದು ದಿವಸ ಅದನ್ನು ಹೇಗೆ ನೋಡಿದ್ದು ಅಂದರೆ, ಒಂದು ದಿವಸ ನಮ್ಮಕ್ಕ ಹೇಳ್ತಿದ್ಲು, ನಮ್ಮ ಅಕ್ಕನ ಹೆಸರು ಪೂಜಾ, ಅವಳು ಹೇಳ್ತಿದ್ಲು, ಗಗನ ಬಾ ಒಳಗೆ ಕೂತ್ಕೋ, ಬೇಡ ಹೊರಗೆ ಹೋಗಿ ಆಟ ಆಡಬೇಡ, ಬಿದ್ದರೆ ಅಮ್ಮ ಬೈತದೆ.
ಹ್ಞೂ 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 ಹಾಂ ಹ್ಞೂ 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 ಹ್ಞೂ
ನಾನು ಅದನ್ನ ಕೇರ್ ಮಾಡಲಿಲ್ಲ, ಮಾಮೂಲಿ ಆಟ ಆಡ್ತಿದ್ದೆ.
ಹ್ಞೂ ಹ್ಞೂ
ಆ ಕಡೆಯಿಂದ ಈ ಕಡೆಗೆ ಏನೋ ಒಂಥರ ಸೌಂಡ್ ಬಂತು.
ಹ್ಞೂ
ನೋಡಿದಾಗ ಈ ನಾನು ದಿನ ಊಟ ಹಾಕ್ತಿದ್ದೆ, ಎಲ್ಲೋಯ್ತು ಅಂತ ನನಗೆ.
ಹ್ಞೂ ಹ್ಞೂ
ಆಮೇಲೆ ನಾನು ದಿನ ನೋಡ್ತಿರ್ಲಿಲ್ಲ ಅದನ್ನ ಒಂದು ಸ್ವಲ್ಪ ದಿನ.
ಹ್ಞೂ ಹ್ಞೂ.
ಅದಕ್ಕೆ ನಾನೇನು ಮಾಡಿದೆ, ಒಂದು ಸರಿ ಚುಕ್ಕಿನೇನೋ, ಅದ್ರ ಅಮ್ಮನ ಹೆಸರು ನಾನು ಚುಕ್ಕಿ ಅಂತ, ಹಾಂ ಚುಕ್ಕಿನೇನೋ ಅಂತ ನಾನು ಅದ್ರ ಜೊತೆ ಆಟ ಆಡೋಣ ಅಂತ ಅದನ್ನು ಕೂಕ್ಕೊಂಡು ಹೋದೆ.
ಚುಕ್ಕಿ ಅಂತ. ಹಾಂ. ಹ್ಞೂ ಹ್ಞೂ
ಇದು ಒಂಥರ ಮನೆಯಲ್ಲೋ ಜೋರಾಗಿ ಉಬ್ಬರ್ತಾ ಒಂಥರ ಆ ಕಡೆ ಹೊರ್ಟೋಗಿತ್ತು.
ಹ್ಞೂ
ನಾನು ಭಯ ಪಟ್ಕೊಂಡು ಮಮ್ಮಿಗೆ ಹೇಳ್ದೆ.
ಹ್ಞೂ
ಮಮ್ಮಿ ಸರಿ ನಾಳೆ ಬೆಳಗ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು. ಮತ್ತು ಬೆಳಗ್ಗೆ ಬಂದಾಗ ಅದೊಂಚೂರು ಬಾಯಲ್ಲಿ ಜೊಲ್ಲು ಸುರಿತಿತ್ತು.
ಹ್ಞೂ ಹ್ಞೂ
ನನಗೆ ಒಂದು ಸ್ವಲ್ಪ ಭಯ ಆಯಿತು.
ಹ್ಞೂ
ನಾನು ಅದನ್ನ ಹೋಗುವಾಗ ಆ ಕಾಡೊಳಗೆ ಹೋಗಿ ಎತ್ಕೊಂಡು ಬಂದು ಆ ಕಡೆ ಮಲಗಿಸಿದ್ದೆ.
ಹ್ಞೂ
ಆದರೆ ಅದು ಬಿಸಿಲಿಗೆ ಹೋಗಿತ್ತು ತವ್ಕೊಂಡು.
ಹ್ಞೂ
ನಾನಾಗ ಅಮ್ಮನಿಗೆ ಅಳ್ತಾ ಬಂದು ಹೇಳಿದೆ.
ಹ್ಮ್.
ಅಮ್ಮ ಆವಾಗ ಬಾಕ್ಸ್ ಕೊಡ್ತು, ಇತ್ತ ಅಲ್ಲಿ ತಗೊಂಡೋಗು ಅಂತ.
ಹ್ಮ್. ಹ್ಮ್.
ಆವಾಗ ನಾನು ಅದನ್ನ ಹಾಕಿದ್ದು.
ಹ್ಮ್.
ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇಂಜೆಕ್ಷನ್ ಹಾಕ್ಸಿದ್ದು.
ಹ್ಮ್ ಹ್ಮ್ ಅಮ್ಮ ಬಂದ್ರ ಜೊತೆಗೆ?
ಹಾಂ, ಅಮ್ಮ ಬಂದರು.
ಹ್ಮ್ ಇಬ್ಬರು ಹೋಗಿ ಹಾಕ್ಸಿದ್ರಾ?
ಹಾಂ,
ಹ್ಮ್ ಈಗ ಹೇಗಿದೆ ನಾಯಿ ಮರಿ?
ಈಗ ಚೆನ್ನಾಗಿದೆ.
ಚೆನ್ನಾಗಿ ಹುಷಾರಾಯ್ತಾ?
ಹಾಂ, ಆದರೆ ಅದಕ್ಕೆ ಇರುವೆ ಎಲ್ಲ ಕಣ್ಣಿನ ಸುತ್ತ ಎಲ್ಲ ಕಚ್ಚಿಬಿಟ್ಟು ಅರ್ಧ ಒಂದು ಸ್ವಲ್ಪ ಮಾಂಸ ಇಲ್ಲ.
ಹ್ಮ್. ಹಾಂ.
ಅದ್ರ ಅಮ್ಮನ ಒಳಗೆ ಬಿಟ್ಟರೆ ಅದು ಇರುವೆಗಳು ಬರಲ್ಲ ಅಂತ ನಾನು ಅದ್ರ ಅಮ್ಮನ ಒಳಗೆ ಬಿಟ್ಟು ಬಂದಿರೋದು.
ಹ್ಮ್ ಹ್ಮ್ ಮನೆ ಒಳಗೆ ಬಿಡ್ತೀಯಾ ನಾಯಿ ಮರಿನ?
ಎಲ್ಲ.
ಇಲ್ಲ. ಎಲ್ಲಿಡ್ತೀಯಾ ನಾಯಿ ಮರಿನ?
ನಂದು ಗೇಟ್ ಕಾಂಪೌಂಡ್ ಒಳಗಡೆ.
ಕಾಂಪೌಂಡ್ ಒಳಗೆ ಬಿಡ್ತೀಯ.
ಅಲ್ಲಿ ರಟ್ಟಾಸಿ ಬಟ್ಟೆಗಳಾಸಿ ಅದ್ರ ಮೇಲೆ ಮಲಗಿಸಿ ಹಾಲು ಕುಡಿಸೋದು, ಆಮೇಲೆ ಮಲಗಿಸೋದು, ಊಟ ಕೊಡೋದು ಎಲ್ಲ ಮಾಡ್ತೇನೆ.
ಹ್ಮ್. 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 ಆಗ ನಾಯಿ ಮರಿ ಏನು ಮಾಡುತ್ತೆ?
ಹ್ಞೂ, ಅದು
ಅದು ಖುಷಿ ಆಗುತ್ತಲ್ವಾ? ಏನು ಮಾಡುತ್ತೆ?
ಅದು ನಾನು ಬಂದ ಕೂಡಲೇ ಒಂದು ಸ್ವಲ್ಪ ತಲೆ ಎತ್ತಕ್ಕೆ ಪ್ರಯತ್ನಿಸುತ್ತೆ, ಆದರೆ ಅದಕ್ಕೆ ಕಾಲು ಮುರಿದೋಗಿದೆ.
ಹ್ಮ್. ಓ, ಹೇಗೆ?
ಅದು ದೊಡ್ಡ ನಾಯಿ ಹತ್ರ ಅದು ಹೋಗಿದೆ, ಕಸದ ರಾಶಿ ಹತ್ರ ಹೋಗಿದೆ.
ಹ್ಮ್.
ನಾನು ಅವತ್ತು ಎಲ್ಲೋ ಹೋಯ್ತು ಏನೋ ಅಂದ್ಕೊಂಡು ನಾನು ಬೇಜಾರಾಗಿದ್ದೆ.
ಹ್ಮ್.
ಆಮೇಲೆ ನಮ್ಮ ಮನೆ ಹತ್ರ ಬರ್ತಿದ್ರು ಚಿನ್ನಮ್ಮ ಅಂತ, ಅವ್ರು ದಿನ ಊಟ ಹಾಕಕ್ಕೆ ಬರ್ತಿದ್ರು.
ಹ್ಮ್. ಹ್ಮ್.
ಆವಾಗ ಅವ್ರು ನೋಡುವಾಗ ಆವಾಗ ಅದು ಕಾಣಿಸ್ಲಿಲ್ವಂತೆ.
ಹ್ಮ್.
ಇವರು ಹೋಗುವಾಗ ಒಂದು ದೊಡ್ಡ ನಾಯಿ ಇದೆ ನಮ್ಮ ಮನೆ ಹತ್ರ, ಅದು ಸಾಕಿರೋದು, ಅದನ್ನ ಯಾರೋ ಬಿಟ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಪಾಪ ಅದು ಮೂಳೆ ಬಿಟ್ಬಿಟ್ಟಿದೆ, ಅದು ಒಂಥರ ಆಗಿದೆ.
ಹ್ಮ್.
ಈ ನಾಯಿನ ಅದು ಎಳ್ಕೊಂಡು ಹೋಗ್ತಿತ್ತಂತೆ ಕತ್ತಲ್ಲಿ ಕಚ್ಕೊಂಡು.
ಹ್ಮ್.
ಆವಾಗ ಇವ್ರು ಕೂಗ್ತಿರುವಾಗ ಅಲ್ಲಿ ಯಾರೋ ಒಬ್ಬರು ಕಲ್ಲು ಹೊಡೆದಾಗ ಅದು ನೆಲಕ್ಕೆ ಬಾಯಿಂದ ಎತ್ತಿ ಜೋರಾಗಿ ಬಡಿದಾಗ ಅದ್ರ ಮೂಳೆ ಮುರಿದೋಗಿದೆ.
ಓ, ಈ ನಾಯಿ ಮರಿಗೆ ತಾಗ್ಬಿಟ್ಟಿದೆ ಅದು.
ಹಾಂ
ಹ್ಮ್ ಹಾಗೆ ಕಾಲು ಮುರಿದೋಗಿದೆ.
ಹಾಂ
ಹ್ಮ್ ಬೇಜಾರು ಅನಿಸುತ್ತೆ ಅಲ್ವಾ?
ಹಾಂ
ಹ್ಮ್ ಅದಕ್ಕೆ ಪಾಪ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ? ನಾವು ಮನುಷ್ಯರಾದರೆ ಹೇಳ್ಕೊಳ್ತೀವಿ, ನೋವಾಗುತ್ತೆ ನನಗೆ ಈ ಥರ ಆಗುತ್ತೆ ಅಂತ ಹೇಳ್ಕೊಂಡು.
ಹಾಂ
ಪಾಪ ಅದಕ್ಕೆ ಬಾಯಿ ಬರಲ್ಲ, ಹೇಳೋದಕ್ಕೆ ಆಗೋದಿಲ್ಲ ಅಲ್ವಾ?
ಹಾಂ ಅದು ಮೂಕ ಜೀವಿ, ಅದು ಅದೇನು ಮಾತಾಡೋಕ್ಕಾಗಲ್ಲ, ಅದಕ್ಕೆ ಹುಷಾರಿದ್ರೆ ಅದು ಹೇಳೋಕ್ಕಾಗಲ್ಲ.
ಹ್ಮ್. ಹೌದು. ಹೌದು. ಹೌದು.
ಅದಕ್ಕೆ ನಾನು ಅದನ್ನು ನೋಡ್ಕೋತೀನಿ.
ಹೌದು, ತುಂಬ ತಿಳ್ಕೊಂಡಿದ್ಯಾ ಅಲ್ವಾ ಗಗನ್?
ಹಾಂ
ಹ್ಮ್, ಅವುಗಳ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತೀಯ ಅಲ್ವಾ?
ಹಾಂ
ಹ್ಮ್ ಅದಕ್ಕೆ ಹೆಸರಿಟ್ಟಿಲ್ವಾ ಮರಿಗೆ?
ಹ್ಯಾಪಿ.
ಹ್ಯಾಪಿ ಅಂತ, ಹ್ಯಾಪಿಯಾಗಿರಲಿ ಅಂತಲ್ವಾ?
ಹಾಂ.
ಹ್ಮ್, ತುಂಬ ಚೆನ್ನಾಗಿ ನೋಡ್ಕೊಳ್ತೀಯ ಕೂಡ ನೀನು. ಅದು ಹ್ಯಾಪಿಯಾಗಿರಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತೀವಿ. ಈಗ ನಿನ್ನ ಹವ್ಯಾಸಗಳೇನು ಗಗನ್?
ಡ್ರಾಯಿಂಗ್, ರೈಟಿಂಗ್, ಆಮೇಲೆ ನಾಯಿಗಳಿಗೆ ಇಂಜೆಕ್ಷನ್ ಹಾಕ್ಸೋದು ಅಷ್ಟೇ.
ಹ್ಮ್. ಹ್ಮ್. ಹ್ಞೂ. ನಾಯಿಗಳಿಗೆ ಮಾತ್ರವಾ ಅಲ್ಲ ಬೇರೆ ಪ್ರಾಣಿಗಳಿಗೆ, ನೀನು ಸಾಕು ಪ್ರಾಣಿಗಳಿಗೆಲ್ಲ ಹಾಕಿಸುವಂಥ ಪ್ರಯತ್ನ ಮಾಡ್ತೀಯಾ?
ಮಾಡ್ತೀನಿ.
ಹ್ಞೂ. ಹುಷಾರಿಲ್ದಿದ್ರೆ?
ಹಾಂ, ಒಂದು ಹಸುಗೆ ಇದು ಚರ್ಮಗಂಟು ರೋಗ ಬಂದಿದೆ.
ಹ್ಞೂ ಹ್ಞೂ.
ಆದರೆ ನನ್ನ ಹತ್ರ ಡಾಕ್ಟ್ರದ್ದು ನಂಬರ್ ಇರಲಿಲ್ಲ. ಡಾಕ್ಟ್ರ್ ನಂಬರ್ ಹುಡುಕುವಾಗ ಅದು ಇರಲಿಲ್ಲ, ಎಲ್ಲೋಯ್ತೋ ಗೊತ್ತಿಲ್ಲ.
ಕರುವ ಅಲ್ಲ ದನವ?
ಕರು ಒಂಚೂರು ದೊಡ್ಡದಿತ್ತು.
ಕರು. ಹ್ಞೂ ಹ್ಞೂ ಹ್ಞೂ. ನಿಮ್ಮ ಮನೆ ಹತ್ರ ಇತ್ತಾ?
ಇಲ್ಲ, ಮಾಮೂಲಿ ರೋಡಲ್ಲೆಲ್ಲ ಮೇಯ್ತಿತ್ತು.
ಹಾಂ ಹಾಂ ಹಾಂ. ಆದರೆ ನಿನಗೆ ಅದಕ್ಕೆ ಚಿಕಿತ್ಸೆ ಕೊಡಿಸೋದಕ್ಕೆ ಆಗಲಿಲ್ಲ ಅಲ್ವಾ?
ಹಾಂ, ಆಗಲಿಲ್ಲ, ಅದೊಂದೇ ಬೇಜಾರು.
ಬೇಜಾರಾಯಿತಾ?
ಹ್ಞೂ
ಮುಂದೆ ಅವಕಾಶಗಳು ಆ ಥರ ಬಂದಾಗ ನೀನು ಅವುಗಳ ಸೇವೆಯನ್ನು ಮಾಡುವಂಥ ಒಂದು ಸಂದರ್ಭ ಒದಗಿ ಬರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಹ್ಞೂ.
ಹ್ಞೂ
ಈಗ ಡ್ರಾಯಿಂಗ್ ಇಷ್ಟ ಅಂತ ಹೇಳಿದೆ ಅಲ್ವಾ?
ಹ್ಞೂ.
ಡ್ರಾಯಿಂಗ್ ಮತ್ತು ರೈಟಿಂಗ್.
ರೈಟಿಂಗ್,
ಏನು ರೈಟಿಂಗ್?
ಕರ್ಸಿವ್ ರೈಟಿಂಗ್, ಆಮೇಲೆ ಲೆಟ್ರ್ ಬರೆಯೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಡ್ರಾಯಿಂಗ್ ಮಾಡ್ತೀಯಾ?
ಹ್ಞೂ.
ಏನೆಲ್ಲ ಡ್ರಾಯಿಂಗ್ ಮಾಡ್ತೀಯಾ?
ತ್ರೀ ಡಿ ಡ್ರಾಯಿಂಗ್ ಜಾಸ್ತಿ ಪ್ರಾಣಿಗಳದ್ದು, ಪ್ರಾಣಿಗಳು, ಆಮೇಲೆ ಅವೆಂಜರ್ಸ್ ಡ್ರಾ ಮಾಡ್ತೇನೆ.
ಹ್ಞೂ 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 ಹ್ಞೂ. ನಿನಗೆ ಪ್ರಾಣಿ ಪಕ್ಷಿಗಳು, ಪ್ರಕೃತಿ ಅಂದರೆ ತುಂಬ ಇಷ್ಟ, ಮರಗಿಡ ಅಂದರೆ.
ಹಾಂ
ಹಾಗಾಗಿ ಅದರದ್ದೇ ಚಿತ್ರಕಲೆಯನ್ನು ನೀನು ಮಾಡ್ತೀಯ ಅಲ್ವಾ?
ಹಾಂ
ಶಾಲೆಯಲ್ಲೆಲ್ಲ ಮಾಡ್ತೀಯಾ?
ಹಾಂ
ಮತ್ತು ಪೇಂಟಿಂಗ್ ಕೂಡ ಮಾಡ್ತೀಯಾ?
ಹಾಂ, ಮಾಡ್ತೇನೆ ಪೇಂಟಿಂಗ್.
ಯಾರು ನಿನಗೆ ಪ್ರೋತ್ಸಾಹ ಕೊಡ್ತಾರೆ ಇದಕ್ಕೆಲ್ಲ?
ಅಮ್ಮ.
ಅಮ್ಮ ಪ್ರೋತ್ಸಾಹ ಕೊಡ್ತಾರೆ. ನಿಂಗೆ ಯಾಕೆ ಇಷ್ಟ ಆಗುತ್ತೆ ಡ್ರಾಯಿಂಗ್?
ನನಗೆ ಅದು ಚಿಕ್ಕವನಿಂದ ನನಗೆ ಇಷ್ಟ. ಅದು ಯು ಕೆ ಜಿಲಿ ಬರೀತಿದ್ದು, ಮತ್ತು ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಚೆನ್ನಾಗಿ ಬರೀತಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಮೈಸೂರಲ್ಲಿ ಅಲ್ಲಿ ಸೇರಿಕೊಂಡು ಡ್ರಾಯಿಂಗ್ ಮೇಲೆ ಆಸಕ್ತಿ ಬಂತು.
ಹ್ಞೂ. ಡ್ರಾಯಿಂಗ್ ಕ್ಲಾಸ್ ಆ ಥರ ಏನು ಹೋಗೋದಿಲ್ವಾ? ಅಥವಾ ನಿಮ್ಮ ಶಾಲೆಯಲ್ಲಿ ಏನಾದರೂ ಡ್ರಾಯಿಂಗ್ಗೆ ಪ್ರೋತ್ಸಾಹ ಕೊಡೋದಿಲ್ವಾ? ಹೇಗೆ
ನಮ್ಮ ಕ್ಲಾಸಲ್ಲಿ ಆರ್ಟ್ಸ್ ಸರ್ ಹೇಳ್ಕೊಡ್ತಾರೆ.
ಹೇಳ್ಕೊಡ್ತಾರೆ?
ಹ್ಞೂ.
ಮತ್ತು ನಿನಗೆ ಎಷ್ಟು ವಿಷಯಗಳಿದೆ ಓದೋದಕ್ಕೆ?
ನನಗೆ ಫೋರ್ ಸಬ್ಜೆಕ್ಟ್ಸ್ ಇದೆ.
ನಾಲ್ಕು ಸಬ್ಜೆಕ್ಟ್ ಇದೆ.
ಹಾಂ, Hindi, maths, English, E V S.
ಯಾವುದೆಲ್ಲ ಇದೆ? ಹ್ಞೂ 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 ಹ್ಞೂ. ನಿಂಗೆ ಇಷ್ಟವಾದ ಸಬ್ಜೆಕ್ಟ್ ಯಾವುದು?
ಹಿಂದಿ.
ಹಿಂದಿ. ಯಾಕೆ?
ಹಿಂದಿ ಒಂಥರ ಚೆನ್ನಾಗಿರುತ್ತೆ ಬರೆಯೋ.
ನಿನ್ನ ಮಾತೃಭಾಷೆ ಯಾವುದು?
ಕನ್ನಡ.
ಕನ್ನಡ. ಕನ್ನಡ ಮಾತೃಭಾಷೆ ಆದರೂ ಹಿಂದಿಯನ್ನು ಇಷ್ಟಪಡ್ತೀಯ?
ಹಾಂ, ಕನ್ನಡ ಹಿಂದಿಗಿಂತ ಇಷ್ಟ ನನಗೆ ತುಂಬ ತುಂಬ ಅಂದರೆ ಕನ್ನಡ ಇಷ್ಟ.
ಹ್ಞೂ. ಇಷ್ಟ.
ನನ್ನ
ನೋಡೋಣ, ಕನ್ನಡದ ಬಗ್ಗೆ ಏನಾದರೂ ಒಂದು ವಾಕ್ಯ ಹೇಳು, ನಿಂಗೆ ಇಷ್ಟವಾದಂಥ ಒಂದು ಮಾತು ಏನಾದರೂ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಹ್ಞೂ. ಯಾರು ಹೇಳಿದ್ರು ಅಂತ ಗೊತ್ತಾ ಈ ಮಾತು?
ಇಲ್ಲ.
ಇಲ್ಲ, ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕಲ್ವಾ?
ಹ್ಞೂ.
ಹ್ಞೂ. ಕನ್ನಡದ ಕವಿಗಳ ಬಗ್ಗೆ ಗೊತ್ತಾ ನಿನಗೆ?
ಇಲ್ಲ, ನಾನು ಕನ್ನಡ ಮೀಡಿಯಮಲ್ಲಿ ಓದಿಲ್ಲ, ಆದರೆ ಮದರ್ ಟಂಗ್ ಬಗ್ಗೆ ತುಂಬ ಇಷ್ಟ ನನಗೆ.
ಹ್ಞೂ. ಮಾತೃಭಾಷೆ ನಿನಗೆ ಕನ್ನಡ ಇಷ್ಟ.
ಹ್ಞೂ.
ಕನ್ನಡದ ಕವಿ ಕುವೆಂಪು ಅವ್ರನ್ನ ಗೊತ್ತಲ್ವಾ? ಹೆಸರು ಕೇಳಿದ್ಯಲ್ವಾ?
ಹಾಂ, ಗೊತ್ತು. ಹಾಂ.
ಹ್ಞೂ, ಅವರು ಬರೆದಂಥ ಸಾಲುಗಳು ಅದು.
ಹಾಂ,
ಹ್ಞೂ, ಈಗ ನಿನ್ನ ಹವ್ಯಾಸಗಳಲ್ಲಿ
ಆ, ನಾನು ಬಸವಣ್ಣನವರ ವಚನನ ಹೇಳ್ತೀನಿ.
ಹಾಂ ಆಯಿತು, ಹೇಳು ಗಗನ್.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗೆ ಇದೆ ದಿವ್ಯ.
ಆಟವನ್ನು ಅಳವಡಿಸ್ಕೊಂಡಿಲ್ವಾ? ಆಟೋಟದಲ್ಲೆಲ್ಲ ಭಾಗವಹಿಸೋದಿಲ್ವಾ?
ನಾನು ಮಾಡ್ತೀನಿ.
ಹ್ಞೂ, ಏನು?
ಫುಟ್ಬಾಲ್ ಆಡ್ತೀನಿ, ಕ್ರಿಕೆಟ್ ಆಡ್ತೀನಿ, ಕಬಡ್ಡಿ ಆಡ್ತೀನಿ, ಡ್ಯಾನ್ಸ್ ಮಾಡ್ತೀನಿ.
ಹ್ಞೂ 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 ಹ್ಞೂ
ಆಮೇಲೆ ಅಮ್ಮ ಮ್ಯೂಸಿಕ್ ಹೇಳ್ಕೊಡ್ತಾರೆ.
ಓ, ಹಾಡು ಹೇಳ್ತೀಯಾ?
ಹಾಂ,
ಹ್ಞೂ, ಹಾಡು ಕಲ್ತಿದ್ದೀಯಾ? ಮತ್ತೆ?
ಕಲೀತಾ ಇದ್ದೀನಿ ಅಮ್ಮನ ಹತ್ರ.
ಹಾಂ ಹಾಂ, ಈಗ ಸ್ಪರ್ಧೆಗಳಲ್ಲೆಲ್ಲ ಭಾಗವಹಿಸ್ತೀಯಾ ಆಟೋಟಗಳಲ್ಲಿ?
ಆಟೋಟಗಳಲ್ಲಿ ಭಾಗವಹಿಸಿಲ್ಲ, ಆದರೆ ಡ್ರಾಯಿಂಗಲ್ಲಿ ಜಾಸ್ತಿ ಭಾಗವಹಿಸಿರೋದು.
ಹ್ಞೂ ಹ್ಞೂ, ಬಹುಮಾನ ಬಂದಿದೆಯಾ?
ಬಂದಿದೆ ಸರ್ಟಿಫಿಕೇಟ್ಸ್ ಚೆಸ್ಸಲ್ಲಿ, ಆಮೇಲೆ ಕರಾಟೆ ಬಂದಿದೆ.
ಹ್ಞೂ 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 ಓ, ಚೆಸ್ ಕರಾಟೆ ಎಲ್ಲ ಕಲ್ತಿದೀಯಾ?
ಹ್ಞೂ,
ಹ್ಞೂ, ಕರಾಟೆ ಕಲ್ತಿದ್ದೀಯಾ? ಎಷ್ಟು ವರ್ಷ?
ಒಂದೇ ಒಂದು ವರ್ಷ.
ಒಂದು ವರ್ಷ ಕಲ್ತಿದೀಯಾ.
ಹ್ಞೂ
ಬಹಳಷ್ಟು ಆಸಕ್ತಿಯ ಕ್ಷೇತ್ರಗಳಿದೆ ನಿನಗೆ, ಹಾಗೆಯೇ ಒಳ್ಳೆಯ ಪ್ರತಿಭೆ ಕೂಡ ಇದೆ ನಿನಗೆ.
ಹ್ಞೂ
ಇದನ್ನು ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ಳೋ ಪ್ರಯತ್ನದಲ್ಲಿದ್ದೀಯಾ?
ನಾನು ಮಾಡ್ತೀನಿ, ಮಾಡೋಕ್ಕೆ ಅಂತ ಆಸಕ್ತಿ ಇದೆ.
ಹ್ಞೂ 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 ಮತ್ತು ಫ್ರೆಂಡ್ಸ್ ಯಾರು ನಿನಗೆ?
ಅಮ್ಮ ಪ್ರೋತ್ಸಾಹ ನೀಡ್ತಾರೆ. ಫ್ರೆಂಡ್ಸ್ ಆರವ್, ಆಮೇಲೆ ಸಮೃದ್ಧ, ಮೌರ್ಯನ, ಆಮೇಲೆ ಕಿರಣ್ ಕಾಂತ್ ಅಷ್ಟೇ.
ಹ್ಞೂ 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 ಅಷ್ಟು ಜನ, ನಾಲ್ಕು ಜನರು.
ಆಮೇಲೆ ಚಿನ್ಮಯ್ ಅಷ್ಟೇ.
ಹ್ಞೂ, ಅವ್ರ ಜೊತೆಯಲ್ಲಿ ನೀನು ಓದ್ತೀಯಾ?
ಹಾಂ, ಓದ್ತೇನೆ, ಆಡ್ತೇನೆ ಆಟ.
ಆಟನೂ ಆಡ್ತೀಯಾ? ಹ್ಞೂ, ಬೆಸ್ಟ್ ಫ್ರೆಂಡ್ ಯಾರು?
ಬೆಸ್ಟ್ ಫ್ರೆಂಡ್ ಸಮೃದ್ಧ ಆರವ್.
ಹ್ಞೂ, ಒಂದೇ ತರಗತಿಯಲ್ಲಿ ಓದ್ತಾ ಇದ್ದೀರೆಲ್ಲರೂ?
ಹಾಂ, ಎಲ್ಲರೂ ಒಂದೇ ತರಗತಿಯಲ್ಲಿ ಓದ್ತಾ ಇದ್ದೀವಿ.
ಹ್ಞೂ, ಆಮೇಲೆ ನಿನ್ನ ದಿನಚರಿ ಹೇಗಿದೆ? ಎಷ್ಟೊತ್ತಿಗೆ ಏಳ್ತೀಯಾ, ಎಷ್ಟೊತ್ತಿಗೆ ಓದ್ತೀಯಾ, ಎಷ್ಟೊತ್ತಿಗೆ ಆಟಗಳನ್ನ ಆಡ್ತೀಯಾ, ಅಥವಾ ಎಷ್ಟೊತ್ತಿಗೆ ನೀನು ಚಿತ್ರಕಲೆಯನ್ನು ಮಾಡ್ತೀಯಾ?
ನಾನು ಸಿಕ್ಸ್ ಓ ಕ್ಲಾಕ್ಗೆ ಏಳ್ತೀನಿ.
ಬೆಳಿಗ್ಗೆ ಆರು ಗಂಟೆಗೆ ಏಳ್ತೀಯಾ? ಹ್ಞೂ ಹ್ಞೂ
ಹಾಂ, ಮಲ್ಗೋದು ಲೇಟ್, ಟೆನ್ ಓ ಕ್ಲಾಕ್ ಆಗುತ್ತೆ.
ಹ್ಞೂ
ಸ್ಕೂಲ್ಗೆ ಏಯ್ಟ್ಗೆಲ್ಲ ಹೋಗ್ತೀನಿ, ಒಂದೊಂದು ಸರಿ ಏಯ್ಟ್ ತರ್ಟಿ ಆಗುತ್ತೆ.
ಹ್ಞೂ ಎಂಟು ಗಂಟೆಗೆ ಹೋಗ್ತೀಯಾ? ಹ್ಞೂ
ಆಮೇಲೆ ಬಂದು ಒಂದು ಸ್ವಲ್ಪ ಮನೇಲೇ ಅಥವಾ ಟೆರೆಸ್ ಮೇಲೆ ಹೋಗಿ ಫುಟ್ಬಾಲ್ ಗೋಡೆಗೆ ಒದೆಯೋದು, ವಾಪಸ್ ಬರೋದು, ಆ ಥರ ಆಡ್ತೇನೆ.
ಹ್ಞೂ ಒಬ್ಬನೇ ಆಡ್ತೀಯಾ?
ಹಾಂ, ಆಮೇಲೆ ರಾತ್ರಿ ಒಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಡ್ರಾಯಿಂಗ್ ಬಿಡಿಸ್ತೇನೆ ಅಷ್ಟೇ.
ಹ್ಞೂ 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 ಆಮೇಲೆ ನೀನು ಶಾಲೆಗೆ ಹೇಗೆ ಹೋಗ್ತೀಯಾ? ದೂರ ಇದೆಯಾ ಶಾಲೆ?
ಹಾಂ, ದೂರ ಇದೆ, ಇಲ್ಲಿಂದ ತ್ರೀ ಕಿಲೋಮೀಟರ್ಸ್.
ಹ್ಞೂ, ಮೂರು ಕಿಲೋಮೀಟ್ರ್ ಆಗುತ್ತೆ. ಹೇಗೆ ಹೋಗ್ತೀಯಾ?
ಅಮ್ಮ ಬಿಟ್ಕೊಡ್ತಾರೆ.
ಅಮ್ಮ ಬಿಡ್ತಾರೆ.
ಹ್ಞೂ.
ಹ್ಞೂ, ಈಗ ಅಮ್ಮ ಹಾಡನ್ನು ಹೇಳ್ಕೊಡ್ತಾರೆ ಅಂತ ಹೇಳಿದೆ ಅಲ್ವಾ?
ಹಾಂ.
ನಿನಗೋಸ್ಕರ ಅವ್ರು ಹಾಡು ಹಾಡ್ತಾರಾ?
ಹ್ಞೂ, ಹಾಡು ಹೇಳ್ತಾರೆ.
ಇಷ್ಟಪಟ್ಟಾಗೆಲ್ಲ ಹಾಡ್ತಾರೆ.
ಹಾಂ.
ಹ್ಞೂ. ಆಮೇಲೆ ಬೇರೆ ರೇಡಿಯೋದಲ್ಲಿ ಆ ರೀತಿ ಕೇಳೋದಿಲ್ವಾ ನೀನು? ಮೊಬೈಲಲ್ಲಿ ಆಗಿರ್ಬೋದು, ಹಾಡನ್ನು ಕೇಳೋದಿಲ್ವಾ?
ರೇಡಿಯೋದಲ್ಲಿ ಕೇಳ್ತೀನಿ.
ಹ್ಞೂ. ಮತ್ತು ಓದುವ ಅಭ್ಯಾಸ ಇದೆಯಾ?
ಇದೆ.
ಇದೆ. ಕತೆಗಳನ್ನ ಹೇಳ್ತೀನಿ ಅಂತ ಹೇಳಿದೆ, ಹೇಳ್ತೀಯಾ ಈಗ ಒಂದು ಕತೆ?
ಹಾಂ. ಹಾಂ.
ಹೇಳು, ಯಾವ ಕತೆ ಹೇಳ್ತೀಯಾ?
ನಾನು ಗಿಳಿಗಳ ಕತೆ ಹೇಳ್ತೀನಿ.
ಹ್ಞೂ, ಖಂಡಿತ ಹೇಳು.
ಒಂದೂರಿನಲ್ಲಿ ಎರಡು ಗಿಳಿಗಳಿದ್ವು.
ಹ್ಞೂ
ಒಬ್ಬ ಬೇಟೆಗಾರ ಬಂದು ಆ ಗಿಳಿಗಳನ್ನ ಬೇರೆ ಬೇರೆ ಮಾಡಿ ಒಂದು ಗಿಳಿನ ಹಿಡ್ದ, ಇನ್ನೊಂದು ಗಿಳಿ ಹೆಂಗೋ ತಪ್ಪಿಸ್ಕೊಂಡು ಹಾರೋಟೋಯ್ತು.
ಹ್ಞೂ
ಅದು ಅಣ್ಣ ತಮ್ಮ ಆಗಿದ್ವು.
ಹ್ಞೂ
ಅದು ಒಂದು ದಿವಸ ಸಿಟೀಲಿ ಯಾರೋ ಮೆಣಸಿಕಾಯಿ ಮಾರ್ಕೊಳ್ತಾ ಹೋಗ್ತಾ ಇದ್ದ.
ಹ್ಞೂ
ಆವಾಗ ಅದು ಏನಂತು, ತಮ್ಮ ಗಿಳಿ ಏನಂತು, ಅದು ಒಂದು ಮೆಣಸಿಕಾಯಿ ಕೆಳಗೆ ಬಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಅದನ್ನು ನಾನು ತಗೊಂಡು ತಿಂತೀನಿ ಅಂತ ಒಂದು ಗಿಳಿ ಕೆಳಗೋಗಿ ಕೂರ್ತಂತೆ.
ಹ್ಞೂ
ಆವಾಗ ಇನ್ನೊಂದು ಗಿಣಿ ತಕ್ಷಣ ಬಂದು ಕೂತ್ಕೊಂಡು ಹೇಳ್ತಂತೆ, ರೂಡ್ ವಾಯ್ಸ್ ಆಗಿ, ಅಂದರೆ ಏ ಇದು ನಾನು ಫಸ್ಟ್ ನೋಡಿದ್ದು, ಇದು ನಾನು ತಿಂತೀನಿ ಅಂತಂತೆ.
ಹ್ಞೂ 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 ಹ್ಞೂ
ಇಲ್ಲಪ್ಪ, ಇದು ನಾನು ನೋಡಿದ್ದು ಅಂತ ಹೇಳ್ದುವಂತೆ.
ಹ್ಞೂ
ನೀನು ನನ್ನ ಥರನೇ ಕಾಲಲ್ಲಿ ಗಾಯ ಆಗಿದೆಯಲ್ಲ, ಅದು ನಾನು ಬೇಟೆಗಾರನ ಹತ್ರ ಸಿಕ್ಕಾಕೊಂಡಿದ್ದೆ, ನನ್ನ ತಮ್ಮ ಎಲ್ಲೋ ತಪ್ಪು, ನನಗೂ ಈ ಥರ ಆಗಿದೆ, ನನ್ನ ಅಣ್ಣನೂ ಕಳೆದೋಗಿದ್ದ ಅಂತಂತೆ.
ಹ್ಞೂ
ಆವಾಗ ಏ ನಾವಿಬ್ಬರು ಅಣ್ಣ ತಮ್ಮಂದಿರು, ಯಾಕೆ ಜಗಳ ಮಾಡಬೇಕು ಅಂತ ಅವೆರಡು ಮೆಣಸಿನ್ಕಾಯಿನ ಶೇರ್ ಮಾಡ್ಕೊಂಡು ತಿಂದ್ವಂತೆ.
ಹ್ಞೂ ಹ್ಞೂ ಹ್ಞೂ. ಇದರಿಂದ ಏನು ನೀತಿ ಕಲಿತೆ?
ಯಾವಾಗಿದ್ದರೂ ನಾವು ನಮ್ಮ ಫ್ರೆಂಡ್ಶಿಪ್ನ ಮರಿಬಾರ್ದು ಅಂತ.
ಹ್ಞೂ ಹ್ಞೂ. ಯಾವತ್ತೂ ಜಗಳ ಆಡ್ಕೊಳ್ಬಾರ್ದು ಅಂತಲ್ವಾ? ಹ್ಞೂ, ಜಗಳ ಆಡ್ಕೋಬಾರ್ದು, ಅಥವಾ ಅಕಸ್ಮಾತಾಗಿ ಜಗಳ ಆಡ್ಕೊಂಡ್ರೂ ಕೂಡ ಸಾರಿ ಕೇಳಿ ಆಮೇಲೆ ಮತ್ತೆ ರಾಜಿ ಆಗಬೇಕು ಅಲ್ವಾ?
ಹಾಂ. ಸಾರಿ ಕೇಳಬೇಕು. ಹಾಂ.
ಹ್ಞೂ, ಒಳ್ಳೆಯ ಪಾಠವನ್ನು ಕಲ್ತಿದ್ಯಾ ಅಲ್ವಾ?
ಹಾಂ.
ಈಗ ಕೇಳ್ತಾ ಇರುವಂಥ ನಮ್ಮ ಮಕ್ಕಳು ಕೂಡ ನಿನ್ನ ಕಥೆಯನ್ನು ಕೇಳಿ ನೀತಿಯನ್ನು ಕಲ್ತ್ಕೋತಾರೆ ಅಂತ ಅಂದ್ಕೊಳ್ಳೋಣ.
ಹಾಂ.
ಹ್ಞೂ. ಮತ್ತು ಗಗನ್, ನಿನಗೆ ಏನೇನು ತಿಂಡಿಗಳು ಇಷ್ಟ ಆಗುತ್ತೆ?
ಹಂಗೆ ಗುಲಾಬ್ ಜಾಮೂನ್, ರಸಗುಲ್ಲ ಎಲ್ಲ ತಿಂಡಿಗಳು ಇಷ್ಟ ಆಗುತ್ತೆ.
ಹ್ಞೂ, ತಿಂಡಿಗಳು ಇಷ್ಟ ಆಗುತ್ತೆ. ಈಗ ಸಿಹಿ ತಿಂಡಿಗಳ ಬಗ್ಗೆ ಹೇಳಿದೆ.
ಹ್ಞೂ.
ಈಗ ಬ್ರೇಕ್ಫಾಸ್ಟ್ ಅಥವಾ ಬೆಳಗಿನ ಉಪಹಾರಕ್ಕೆಲ್ಲ ತಗೊಳ್ಳುವಂಥ ತಿಂಡಿ ಏನಿಷ್ಟ?
ನನಗೆ ಒಂದೊಂದು ಸಾರಿ ಅಮ್ಮ ಸ್ನ್ಯಾಕ್ಸ್ ಕೊಡ್ತಾರೆ.
ಹ್ಞೂ
ಅದರಲ್ಲಿ ಕ್ಯಾರೆಟ್,
ಹ್ಞೂ
ಕುಕುಂಬರ್ ಎಲ್ಲ ಹಾಕ್ತಾರೆ.
ಹ್ಮ್. ಹ್ಮ್.
ಮಾಮೂಲಿ ರಜೆ ಇದ್ದಾಗ ಅಮ್ಮ ನೀರು ದೋಸೆ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್.
ಆಮೇಲೆ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮುದ್ದೆ ಸಾರು, ಅನ್ನ ಸಾರು ಎಲ್ಲ ಮಾಡಿಕೊಡ್ತಾರೆ.
ಹ್ಮ್. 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 ಅದ್ರಲ್ಲಿ ತುಂಬ ಇಷ್ಟ ಆಗಿದ್ದು ಯಾವುದು?
ನೀರು ದೋಸೆ.
ನೀರು ದೋಸೆ ಇಷ್ಟ. ಹ್ಮ್. ಆಮೇಲೆ ತರಕಾರಿಗಳನ್ನೆಲ್ಲ ತಿಂತೀಯ, ಹಣ್ಣುಗಳನ್ನೆಲ್ಲ ತಿಂತೀಯ ಅಲ್ವಾ?
ಹಾಂ, ತಿನ್ ಹಣ್ಣುಗಳು ತಿಂತೀನಿ.
ಹ್ಮ್. ಹೇಳ್ಕೊಡ್ತಾರಾ ನಿಮ್ಮ ಶಿಕ್ಷಕರು ಶಾಲೆಯಲ್ಲಿ ಈ ಥರದ ಊಟನ ಮಾಡಬೇಕು ಅಂತ ಹೇಳಿ?
ಹಾಂ, ಹೇಳ್ಕೊಡ್ತಾರೆ.
ಹ್ಮ್. ಹ್ಮ್. ಏನು ಹೇಳ್ತಾರೆ?
ವೆಜಿಟೇಬಲ್ಸ್ ತಿನ್ನಬೇಕು, ಇಲ್ಲದೆ ಹೋದರೆ ಕಾಯಿಲೆಗೆ ತುತ್ತಾಗ್ತೀರ ಅಂತ ಹೇಳ್ಕೊಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ಜಂಕ್ ಫುಡ್ ತಿನ್ನಬಾರ್ದು, ಒಳ್ಳೆ ಒಳ್ಳೆ ಊಟ ತಿನ್ನಬೇಕು ಅಷ್ಟೇ.
ಹ್ಮ್. ಹ್ಮ್. ಹೇಳ್ಕೊಡ್ತಾರೆ ಟೀಚರ್ಸ್.
ಹಾಂ.
ನಿಂಗೆ ಇಷ್ಟವಾದ ಟೀಚರ್ ಯಾರು?
ಪ್ರವೀಣ್ ಸರ್, ದರ್ಶನ್ ಸರ್ ಅವ್ರು ನಾನು ತುಂಬ ಇಷ್ಟಪಡ್ತಾರೆ.
ಯಾಕೆ? ಯಾಕೆ?
ದರ್ಶನ್ ಸರ್ಗೆ ನಾನು ಅವರ ಸ್ಪರ್ಧೆಲೆಲ್ಲ ಭಾಗವಹಿಸಿ ಚೆಸ್ಸಲ್ಲಿ ಸರ್ಟಿಫಿಕೇಟನ್ನೇನು ಅದಕ್ಕೆ ಅವ್ರಿಗಿಷ್ಟ.
ಹ್ಮ್. ಹ್ಮ್.
ಆಮೇಲೆ ಪ್ರವೀಣ್ ಸರ್ಗೆ ಯಾಕೆ ಇಷ್ಟ ಅಂತ ನಾನು ತಿಳ್ಕೊಂಡಿಲ್ಲ, ತಿಳ್ ಇಲ್ಲ, ನಂಗೆ ಮಾತ್ರ ಅವರಿಷ್ಟ.
ಹ್ಮ್. ಕೇಳಿಲ್ವಾ ನೀನು? ಇಲ್ಲ. ಹ್ಮ್.
ಅವ್ರು ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ.
ಚೆಸ್ಸಲ್ಲಿ ಹಾಂ, ಅದಕ್ಕೆ ನಿಂಗಿಷ್ಟ.
ಹಾಂ
ಚೆಸ್ಸಲ್ಲಿ ಭಾಗವಹಿಸಿ ನೀನು ಸರ್ಟಿಫಿಕೇಟ್ ತೊಗೊಂಡು ಬಂದಿದ್ಯಾ ಅಂತ ಹೇಳಿದೆ.
ಹಾಂ
ಶಾಲೆಯಿಂದ ಹೊರಗೆ ಆಡಿದ್ಯಾ?
ಹಾಂ.
ಹ್ಮ್. ಎಲ್ಲಿ?
General Thimmaiah public school.
ಹ್ಮ್. ಎಷ್ಟು ಮಕ್ಕಳ ಜೊತೆಲ್ಲ ಆಡಿದೆ? ನಾ ನಾಲ್ಕು ಜನರಿದ್ರಾ?
Four members. ಹಾಂ, ಚೆನ್ನಾಗಿ ಅನ್ನಿಸ್ತು.
ಹೇಗನ್ನಿಸ್ತು? ಹ್ಮ್. ಇನ್ನೂ ಭಾಗವಹಿಸ್ಬೇಕು ಅನಿಸ್ತಾ?
ಹಾಂ
ಒಟ್ಟಿನಲ್ಲಿ ನಿನಗೆ ಮನೆಯಿಂದ ಬೆಂಬಲ ಇದೆ ಅಲ್ವಾ?
ಹಾಂ.
ನಿನಗೆ ಅಕ್ಕನೂ ಸಹಾಯ ಮಾಡ್ತಾಳಾ?
ಅಕ್ಕ ಹಾಡು ಹೇಳ್ಕೊಡ್ತಾಳೆ, ಆಮೇಲೆ ಕತೆಗಳು ಹೇಳ್ಕೊಡ್ತಾಳೆ.
ಹ್ಞೂ. ಹ್ಞೂ.
ಆಮೇಲೆ ಏನಾದರೂ ಅಮ್ಮನಿಗೆ ಏನಾದರೂ ತಿರುಗಿ ಮಾತಾಡಿದಾಗ ಅವಳು ಬೈತಾಳೆ, ಏ ಆ ಥರ ಎಲ್ಲ ತಿರುಗಿ ಮಾತಾಡಬೇಡ ನೀನು, ಯಾಕೋ ಆ ಥರ ಮಾಡ್ತೀಯ ಅಂತ.
ಹ್ಞೂ. ಹ್ಞೂ.
ಆವಾಗ ಜಗಳ ಆಗೋ ಸಾಧ್ಯತೆ ಇದೆ ತುಂಬ.
ಹ್ಞೂ. ಜಗಳ ಆಡಬಾರ್ದಲ್ವಾ? ಅವಳು ಹೇಳೋದು ನಿನ್ನ ಒಳ್ಳೇದಕ್ಕೇನೆ ಅಲ್ವಾ?
ಹಾಂ ಹಾಂ
ಹಿರಿಯರನ್ನ ಗೌರವಿಸ್ಬೇಕಲ್ವಾ?
ಹಾಂ.
ಹ್ಞೂ. ಒಳ್ಳೆಯದು ಗಗನ್, ನಿನಗೆ ತುಂಬ ಇಷ್ಟವಾದ ತಿಂಡಿಗಳ ಬಗ್ಗೆ ಹೇಳಿದೆ, ಪ್ರಾಣಿಗಳ ಬಗ್ಗೆ ಹೇಳಿದೆ, ನಿನ್ನ ಹವ್ಯಾಸಗಳ ಬಗ್ಗೆ ಹೇಳಿದೆ.
ಹ್ಞೂ.
ಈಗ ನಿನಗೆ ಏನಾಗಬೇಕು ಅಂತ ಆಸೆ?
Veterinary doctor.
ಓ, ನಿನ್ನ ಕ್ಷೇತ್ರ ಅದೇ ಆಗಬೇಕು ಅಂತ.
ಹಾಂ.
ಯಾಕಂದರೆ ನಿನಗೆ ಪ್ರಾಣಿ ಪಕ್ಷಿಗಳೆಲ್ಲ ಇಷ್ಟ ಅಂತನಾ?
ಮೊದಲು I F S ಆಗಬೇಕು ಅಂತಿದ್ದೆ, ಆದರೆ ಯಾವಾಗ ಹ್ಯಾಪಿಗೆ ಈ ಥರ ಆಯಿತು ಆವಾಗಿಂದ ನಾನು ವೆಟರ್ನರಿ ಡಾಕ್ಟ್ರ್ ಆಗಬೇಕು ಅಂತ ನನಗೆ ಆಸೆ ಮಾಡ್ತು.
ಹ್ಞೂ. ಓ, ನಿನ್ನ ಕನಸು ಬದಲಾಯಿತು.
ಹಾಂ
ಹ್ಞೂ. ಒಳ್ಳೆಯದು ಗಗನ್, ಒಳ್ಳೆಯ ಒಂದು ಕನಸನ್ನು ಇಟ್ಕೊಂಡಿದೀಯಾ, ಪ್ರಾಣಿ ಪ್ರೀತಿಯನ್ನು ಇಟ್ಕೊಂಡಿರುವಂಥದ್ದು ತುಂಬ ಖುಷಿ ಪಡುವಂಥ ಸಂಗತಿ.
ಹಾಂ.
ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ, ನಮ್ಮ ಸ್ನೇಹಿತರ ಜೊತೆಗೆ ನಿನ್ನ ಮಾತುಗಳನ್ನ ಹಂಚಿಕೊಂಡಿದ್ದಕ್ಕೆ ನಿನಗೆ ಧನ್ಯವಾದಗಳು. ನಿನ್ನ ಕನಸು ಈಡೇರಲಿ ಅಂತ ಆಕಾಶವಾಣಿ ಪರವಾಗಿ ಹಾರೈಸ್ತಾ ಕಾರ್ಯಕ್ರಮವನ್ನು ಮುಗಿಸೋಣ. ನಮಸ್ಕಾರ, ಬಾಯ್.
ನಮಸ್ಕಾರ, ಬಾಯ್.
ಶಾಲೆಗೆ ಮೊದಲು ಮನೆಯಲ್ಲಿ ತಿಂಡಿಗೆ ಏನಿತ್ತು?
ಶಾಲೆಗೆ ಮೊದಲು ಮನೆಯಲ್ಲಿ ತಿಂಡಿಗೆ ಏನಿತ್ತು?
ಕೇಳಿದ್ರಲ್ವಾ ಪುಟಾಣಿಗಳೇ, ಗಗನ್ದೀಪ್ ಏನೆಲ್ಲ ಮಾತಾಡ್ದ ಅಂತ ನೋಡಿ. ಅವನು ಮನೆಯಲ್ಲಿದ್ದಂತಹ ಒಂದು ಅಂದರೆ ಬೀದಿ ನಾಯಿಯ ರಕ್ಷಣೆಯನ್ನು ಮಾಡಿದ್ದಾನೆ, ಅದಕ್ಕೆ ಇಂಜೆಕ್ಷನ್ಸನ್ನು ಕೊಡಿಸಿದ್ದಾನೆ, ರಜಾ ಕೂಡ ಹಾಕಿ ಅವನು ಸೇವೆಯನ್ನು ಮಾಡಿದ್ದಾನೆ. ಅಂದರೆ ಅವನಿಗೆ ಪ್ರಾಣಿಗಳ ಮೇಲೆ ಒಂದು ಪ್ರೀತಿ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು. ಅವನು ಕರಾಟೆಯನ್ನು ಕಲಿತಾನಂತೆ, ಮತ್ತು ಹಾಡು ಕೂಡ ಹೇಳ್ತಾನಂತೆ, ಮತ್ತು ಬಸವಣ್ಣನವರ ವಚನ ಕೂಡ ಹೇಳಿದ್ದಾನೆ ನೋಡಿ. ಹಾಂ, ನಿನ್ನೆ ತಾನೇ ನಾವು ಬಸವ ಜಯಂತಿಯನ್ನು ಆಚರಿಸ್ತೀವಿ ಅಲ್ವಾ? ನಿಮ್ಮೆಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು ಪುಟಾಣಿಗಳೇ. ಇನ್ನು ಗಗನ್ದೀಪ್ ಬಗ್ಗೆ ನಾವು ಹೇಳಬೇಕಾದ್ರೆ ಅವನ ಉದ್ದೇಶ I F S ಆಗಬೇಕಿತ್ತಂತೆ. ಈ ಒಂದು ಹ್ಯಾಪಿ ಅಂತ ಹೆಸರಿಟ್ಟಿದ್ನಲ್ಲ, ಆ ಒಂದು ಮುದ್ದು ನಾಯಿ ಮರಿಯ ಸ್ಥಿತಿಯನ್ನು ನೋಡಿ ನಾನು ವೆಟರ್ನರಿ ಡಾಕ್ಟರ್ ಆಗಬೇಕು ಅಂತ ತನ್ನ ಕನಸಿನ ಬದಲಾವಣೆಯನ್ನು ಮಾಡಿಕೊಂಡಂತೆ. ವಿದ್ಯಾಕ ಹೇಳಿದ್ರಲ್ವ, ಕನಸಿನ ಬದಲಾವಣೆ, ಕನಸು ಬದಲಾಯಿತು ಅಂತ ಅಲ್ವಾ? ಕನಸುಗಳು ಬದಲಾದ್ರೂ ಕೂಡ ಗುರಿ ಇರಲೇಬೇಕು. ನಾವೆಲ್ಲರೂ ಕೂಡ ಆಶಿಸೋಣ ಎಸ್ ಗಗನ್ದೀಪ್ ವೆಟರ್ನರಿ ಡಾಕ್ಟರ್ ಆಗಲಿ ಅಂತ, ಮತ್ತು ಪಶು ತಜ್ಞರು ಪಶು ತಜ್ಞ ಆಗಲಿ, ಮತ್ತು ಪ್ರಾಣಿಗಳಿಗೆಲ್ಲ ಅವನ ಸೇವೆ ಅಗತ್ಯವಾಗಿ ಸಿಗಲಿ, ಅವನ ಕನಸು ನನಸಾಗಲಿ ಅಂತ ನಾವು ಆಶಯ ವ್ಯಕ್ತಪಡಿಸೋಣ ಅಲ್ವಾ? ಹ್ಞೂ ಇನ್ನು ಇವತ್ತಿನ ಕಾರ್ಯಕ್ರಮದ ಅಂತ್ಯಕ್ಕೆ ಬಂದ್ವಿ. ನೀವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು ಅಂತ ಹೇಳ್ತಾ ಇವತ್ತಿನ ಚಿಣ್ಣರ ಲೋಕ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಶನಿವಾರ ಚಿಣ್ಣರ ಲೋಕ ಕಾರ್ಯಕ್ರಮದಲ್ಲಿ.
ಇಡ್ಲಿ ಸಾಂಬಾರ್ ದೋಸೆ ಚಟ್ನಿ ಚಪಾತಿ ಪಲ್ಯ ಪೂರಿ ಸಾಗು ಅಕ್ಕಿ ರೊಟ್ಟಿ ಖಾರ ಬಾತ್. ನಮ್ಮನೆಯಲ್ಲಿ ಉಪ್ಪಿಟ್ಟು.
ಕಾರ್ಯಕ್ರಮ ನಿರ್ವಹಣೆ ಎಂ ಶಕುಂತಲಾ.
ಮಕ್ಕಳಿಗಾಗಿ ಕಾರ್ಯಕ್ರಮ ಚಿಣ್ಣರಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.